ಪಂಚಮಸಾಲಿ ಲಿಂಗಾಯತರು ರಿಸರ್ವೇಷನ್ ಕೇಳಿದಾಗ ಲಾಠಿ ಚಾರ್ಜ್ ಮಾಡಿದರು. ಸಂವಿಧಾನ ಬಾಹಿರ ಮುಸ್ಲಿಮರಿಗೆ ರಿಸರ್ವೇಷನ್ ಕೊಡೋದು, 2B ಕೆಳಗಡೆ ಸೇರಿಸಿ OBCಗಳಿಗೆ ಕೊಡಬೇಕಾಗಿರೋದನ್ನು ಮುಸ್ಲಿಮರಿಗೆ ಕೊಟ್ಟರು. ನಾವಿಲ್ಲಿ ಹೊಡೆದಾಡ್ತಾ ಇರ್ತೀವಿ ಪಂಚಮಸಾಲಿ, ವೀರಶೈವ, ಲಿಂಗಾಯತ, ಪುನರ್ಜನ್ಮ, ಈ ಜನ್ಮ ಬಳಿಕಿಲ್ಲ ಅಂತ. ನೋಡಿ, ಅವ್ರು ರಿಸರ್ವೇಷನ್ ತಗೊಂಡೋದ್ರು. ನಾವಿಲ್ಲಿ ಕನ್ನಡ, ಮರಾಠಿ ಅಂತ ಹೊಡೆದಾಡ್ತಾ ಇದ್ರೆ ಅಲ್ಲಿ ಉರ್ದು ಶಾಲೆಗಳಿಗೆ 100 ಕೋಟಿ ಫಂಡು, ಆ ವಕ್ಫ್ದು ಕಾಂಪೌಂಡ್ ಕಟ್ಟಕ್ಕೆ ನೂರಾರು ಕೋಟಿ. ಅದೇ ಕನ್ನಡ ವಿಶ್ವವಿದ್ಯಾನಿಲಯಗಳನ್ನು ಮುಚ್ತಾ ಇದ್ದಾರೆ, ಕಾಸಿಲ್ವಂತೆ. ಇದೆಲ್ಲ ಏನಕ್ಕೆ? ಓಟಿಗೋಸ್ಕರ. ಕಮ್ಯುನಿಸ್ಟರು ಕಾಲಿಟ್ಟ ಕಡೆಯಲ್ಲೆಲ್ಲ ಅಶಾಂತಿ, ಬಂಡಾಯ ಇವೆಲ್ಲವೂ ಸರ್ವೇ ಸಾಮಾನ್ಯ. ಅವರು ಇದಕ್ಕೆ ರೆಸಿಸ್ಟೆನ್ಸ್, ಫೈಟ್ ಫಾರ್ ಜಸ್ಟಿಸ್, ಆಜಾದಿ ಈ ತರದ ಸ್ಲೋಗನ್ಗಳನ್ನು ಕೊಟ್ಟು ಬಿಡ್ತಾರೆ. ಇವೆಲ್ಲ ಏನಕ್ಕೆ ಮಾಡ್ತಾರಪ್ಪ ಅಂದ್ರೆ ಇವರ ಉದ್ದೇಶ ಒಂದೇ, ರಾಜಕೀಯದ ಬೇಳೆ ಬೇಯಿಸ್ಕೊಳೋದಕ್ಕೆ. ಸೊ ಅದೇ ತರದವರು ಈಗ ಕರ್ನಾಟಕದಲ್ಲಿ ಲಿಂಗಾಯತರ ಮಧ್ಯೆ ಅಂದ್ರೆ ಬಸವಣ್ಣನವರ ವಚನಗಳನ್ನ ತಪ್ಪಾಗಿ ಇಂಟರ್ಪ್ರಿಟ್ ಮಾಡ್ತಾ ಇದ್ದಾರೆ ಅಂತ ಹೇಳೋ ಬದಲು ಸುಳ್ಳು ಸುಳ್ಳು ಅದನ್ನ ತಿರುಚಿ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ ಥರದ ಒಂದು ವಿಡಿಯೋ ನಾನು ನೋಡಿದೆ, ನೀವು ನೋಡಿ ಕಣ್ ತುಂಬಿಕೊಳ್ಳಿ.
ಸ್ವರ್ಗ ನರಕವನ್ನು ನಿರಾಕರಣೆ ಮಾಡಿ ಏಕದೇವೋಪಾಸನೆ ಹೇಳಿದಂಥ ಜಗತ್ತಿನ ಏಕೈಕ ಧರ್ಮ ಬಸವ ಧರ್ಮ, ಇನ್ನೊಂದು ಯಾವುದೂ ಇಲ್ಲ. ನೋಡಿ, ಲಿಂಗಾಯತ ಧರ್ಮದಲ್ಲಿ ಪುನರ್ಜನ್ಮ ಇಲ್ಲ. ಅಕ್ಕಮಹಾದೇವಿ ಈ ಜನ್ಮ ಬಳಿಕಿಲ್ಲ ಅಂತ ಹೇಳ್ತಾಳೆ.
ನೀವು ನೋಡಿದ ವಿಡಿಯೋ ಖಾಲಿ 18 ಸೆಕೆಂಡ್ ಇರ್ಬೋದು, ಆದರೆ ಇದರಲ್ಲಿ ಎಷ್ಟು ಸುಳ್ಳಿದೆ ಅಂದರೆ ನೆಕ್ಸ್ಟ್ 18 ಜನ್ರೇಷನ್ನ ಹಾಳು ಮಾಡಬಹುದು, ಅಷ್ಟು ಸುಳ್ಳಿದೆ. ಒಂದೊಂದಾಗಿ ಡಿಕೋಡ್ ಮಾಡ್ತಾ ಹೋಗೋಣ. ಇವ್ರು ಇಲ್ಲಿ ಹೇಳ್ತಾರೆ ಬಸವಣ್ಣ ಅವರು ಸ್ವರ್ಗ ನರಕಗಳನ್ನು ನಿರಾಕರಣೆ ಮಾಡಿದ್ರು ಅಂತ. ಬಸವಣ್ಣ ಅವರ ಒಂದು ವಚನದಲ್ಲಿ ಇದು ಬರುತ್ತೆ ನೋಡಿ. ತನ್ನ ಮನದಲ್ಲಿ ಯತ್ರ ಜೀವ ತತ್ರ ಶಿವನೆಂದು ಸರ್ವಜೀವ ಪರಿಯಾದಡೆ ಕೂಡಲ ಸಂಗಮ ದೇವನು ಕೈಲಾಸದಿಂದ ಬಂದು ಎತ್ತಿಕೊಳ್ಳದಿಪ್ಪನೆ. ಬಸವಣ್ಣನವರ ಒಂದು ವಚನದಲ್ಲಿ ಬರುವಂತಹ ಸಾಲಿದು. ಅಂದರೆ ಯಾರ ಮನಸ್ಸಲ್ಲಿ ಎಲ್ಲ ಜೀವಗಳಲ್ಲೂ ಶಿವ ಇದ್ದಾನೆ ಅಂದ್ಕೊಂಡು ಎಲ್ಲ ಜೀವಗಳ ಮೇಲೆ ದಯೆ ಯಾರು ತೋರಿಸ್ತಾನೋ ಅಂಥವನ್ನ ಕೈಲಾಸದಿಂದ ಶಿವ ಬಂದು ಎತ್ಕೊಳಲ್ವಾ ಅಂತ ಬಸವಣ್ಣವ್ರು ಕೇಳ್ತಾರೆ. ಕೈಲಾಸ ಅಂದ್ರೆ ಏನು? ಸ್ವರ್ಗ ನರಕಗಳ ನಿರಾಕರಣೆ ಅಂತ ನೀವು ಕಟ್ಟುನಿಟ್ಟಾಗಿ ಹೇಳಿಬಿಟ್ರೆ ಇಲ್ಲಿ ಕೈಲಾಸದಿಂದ ಶಿವ ಬರ್ತಾರೆ ಅಂತ ಯಾಕೆ ಹೇಳಿದ್ರಿ ಇಲ್ಲಿ ಬಸವಣ್ಣ ಅವರು? ಇನ್ನು ಇವರು ಮುಂದೆ ಹೋಗ್ತಾ ಹೇಳ್ತಾರೆ, ಅಕ್ಕಮಹಾದೇವಿಯವರು ಹೇಳಿದ್ದಾರೆ ಈ ಜನ್ಮ ಬಳಿಕಿಲ್ಲ ಅಂತ ಹೇಳಿದ್ದಾರೆ ಅಂತ. ನಾವು ಆ ವಚನವನ್ನು ಪೂರ್ತಿ ಓದೋಣ. ಅದರಲ್ಲಿ ಅಕ್ಕಮಹಾದೇವಿಯವರು ಏನು ಹೇಳಿದ್ದಾರೆ ಬಹಳ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಉದಯಾಸ್ತಮಾನವೆಂಬೆರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೆಯಿರೇ ಶಿವನ ನೆನೆಯಿರೇ, ಈ ಜನ್ಮ ಬಳಿಕಿಲ್ಲ ಚನ್ನಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಒಡೆದರಂದು. ಸೊ ಇಲ್ಲಿ ಅಕ್ಕ ಮಹಾದೇವಿಯವರು ಏನು ಹೇಳ್ತಾ ಇದ್ದಾರೆ ಅಂದರೆ, ದೊಡ್ಡ ದೊಡ್ಡ ಅಂದರೆ ಪಂಚಮಹಾಪಾತಕಿ ಎಲ್ಲ ಕೆಟ್ಟ ಕೆಲಸ ಮಾಡಿದವರು ಕೂಡ ದೇವರನ್ನ ನೆನೆದು ಮುಕ್ತಿ ಪಡೆದಿದ್ದಾರೆ. ಶಿವನ ನೆನೆದು ನೀವು ಕೂಡ ಮುಕ್ತಿ ಒಡೆಯಿರಿ, ಅವಾಗ ನಿಮಗೆ ಈ ಜನ್ಮ ಬಳಿಕಿಲ್ಲ. ಅಂದರೆ ಈ ಜನ್ಮಕ್ಕೆ ನೀವು ಬರಲ್ಲ, ಒಂದು ವೇಳೆ ನೀವು ಶಿವನ ನೆನೆದರೆ ಅಂತ ಅಕ್ಕ ಮಹಾದೇವಿಯವರು ಹೇಳ್ತಾ ಇದ್ದಾರೆ. ಆದರೆ ಇದನ್ನು ನೀವು ಸೆಮೆಟಿಕ್ ರಿಲಿಜನ್ಗಳು ಹೇಳ್ತಾವಲ್ಲ, ಅಂದರೆ ಮುಂದಿನ ಜನ್ಮ ಇಲ್ಲ, ಇದೇ ಜನ್ಮ ಎಲ್ಲ, ಆ ಥರ ನೀವು ಆ ಚಶ್ಮಾ ಹಾಕ್ಕೊಂಡು ನೋಡಿದರೆ ನಿಮಗೆಲ್ಲವೂ ಅದೇ ಥರ ಕಾಣುತ್ತೆ. ಆದರೆ ಇಲ್ಲಿ ಅಕ್ಕ ಮಹಾದೇವಿಯವರು ಆ ಥರ ಅಂದರೆ ಬಂಡಾಯ ಹೇಳ್ತಾ, ಅಂದರೆ ಹಿಂದೂ ಧರ್ಮದಲ್ಲಿ ಏನಿದೆ ಅದಕ್ಕೆ ತದ್ವಿರುದ್ಧವಾಗಿ ಎಲ್ಲವೂ ಹೋಗಬೇಕು ಅನ್ನೋ ಥರ ಇಲ್ಲೆಲ್ಲೂ ಹೇಳ್ತಾ ಇಲ್ಲ. ಮತ್ತು ಮುಂದಿನ ಜನ್ಮ ಇಲ್ಲ ಅಂತಲೂ ಎಲ್ಲೂ ಖಡಾಖಂಡಿತವಾಗಿ ವಚನ ಸಾಹಿತ್ಯದಲ್ಲಿ ಬರೋದಿಲ್ಲ. ಮುಂದಿನ ಬಸವಣ್ಣ ಅವರ ವಚನಗಳಲ್ಲಿ ಹೇಳ್ತಾರೆ ನೋಡಿ, ಭವಬಂಧನ ಭವಪಾಶವಾದ ಕಾರಣವೇನಯ್ಯ, ಹಿಂದಣ ಜನ್ಮದಲ್ಲಿ ಲಿಂಗವ ಮರೆದೆನಾಗಿ, ಹಿಂದಣ ಸಿರಿಯಲ್ಲಿ ಜಂಗಮವ ಮರೆದೆನಾಗಿ, ಅರಿದಡಿ ಸಂಸಾರವ ಹೊದ್ದೆಲಿಯವನೇ ಕೂಡಲ ಸಂಗಮ ದೇವಾ. ಇಲ್ಲಿ ಬಸವಣ್ಣವರ ವಚನ ಬಹಳ ಕ್ಲಿಯರ್ ಆಗಿದೆ. ಭವಬಂಧನ ಭವಪಾಶವಾದ ಕಾರಣವೇನಯ್ಯ ಅಂದರೆ ಬಂಧನಗಳೆಲ್ಲ ಕುಣಿಕೆ ಆದ ಕಾರಣ ಏನು? ಹಿಂದಿನ ಜನ್ಮದಲ್ಲಿ ನಾನು ಲಿಂಗವನ್ನು ಮರ್ತನ, ಅಂದರೆ ಶಿವನ ಪೂಜೆ ಮಾಡೋದು ಮರ್ತನ, ಹಿಂದಣ ಸಿರಿಯಲ್ಲಿ ಹಿಂದಿನ ಸುಖ ಸಂಪತ್ತಲ್ಲಿ ಜಂಗಮರನ ಅಂದರೆ ಗುರುಗಳನ್ನ ಮರ್ತನ ನಾನು, ಅದಕ್ಕೆ ನನಗೆ ಭವಬಂಧನ ಭವಪಾಶವಾಗಿದೆಯಾ, ಕುಣಿಕೆ ಆಗಿದೆಯಾ ಅಂತ ಬಸವಣ್ಣವ್ರು ಕೇಳ್ತಾ ಇದ್ದಾರೆ. ಅಂದರೆ ಈ ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ಮಾಡಿರೋ ಪಾಪದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಇದು ಪುನರ್ಜನ್ಮ ಅಲ್ವಾ? ಈ ಜನ್ಮದಲ್ಲಿ ಹಿಂದಿನ ಜನ್ಮ ಮಾತಾಡ್ತಾ ಇದ್ದಾರೆ ಅಂದರೆ ಈ ಜನ್ಮ ಪುನರ್ಜನ್ಮ ಅಂತ ಆಯ್ತಲ್ಲ, ಮತ್ತೆ ಪುನರ್ಜನ್ಮ ಆಗಿದೆಯಲ್ಲ ಇಲ್ಲಿ. ಸೊ ಪುನರ್ಜನ್ಮದ ಕಲ್ಪನೆ ತಪ್ಪು, ಈ ಜನ್ಮ ಬಳಿಕಿಲ್ಲ ಅಂತ ಹೇಳೋದು ಸುಳ್ಳು. ನಾವು ಇಂಥ ಮಹಾಪುರುಷರ ಬಗ್ಗೆ ಇಂಟರ್ಪ್ರಿಟ್ ಮಾಡಬೇಕಾದ್ರೆ ಅವರ ಮೂಲ ಸಿದ್ಧಾಂತಗಳನ್ನು ಒಮ್ಮೆ ನೋಡಬೇಕಾಗತ್ತೆ. ಬಸವನೆಂದರೆ ಯಾರು? ಬಿಜ್ಜಳನ ಕರ್ಣಿಕನೇ, ಬಿದ್ದವರ ನೆತ್ತಲಿಕ್ಕೆ ದುಡಿದ ಶಿವಯೋಗಿ, ಬಸವನೆಂದರೆ ತತ್ವ. ಸೊ ಯಾರ್ಯಾರು ನಿರ್ಗತಿಕರಿದ್ದಾರೆ, ಯಾರ್ಯಾರು ಕೆಳಗೆ ಬಿದ್ದಿದ್ದಾರೆ, ಅವರನ್ನ ಮೇಲೆತ್ತಂತಹ ಮನೋಭಾವನೆಯನ್ನ ಬಸವಣ್ಣನವರ ವಚನಗಳು ಕಲಿಸಿಕೊಡ್ತವೆ ಹೊರತು ಇನ್ನೊಬ್ರು ಸರಿ ಇಲ್ಲ, ನಾನು ಸರಿ ಅನ್ನೋ ಮನಸ್ಥಿತಿಯನ್ನ ಬಸವಣ್ಣನವರ ವಚನ ಕಟ್ಟಿಕೊಡೋದಿಲ್ಲ. ಅದನ್ನ ಕಟ್ಟಿಕೊಡ್ತಾ ಇರುವಂಥದ್ದು ಬಸವ ತಾಲಿಬಾನಿಗಳು. ಮೊನ್ನೆ ಶ್ರೀಗಳು ಇಂಥವರನ್ನ ನೋಡಿಯೇ ಬಸವ ತಾಲಿಬಾನಿಗಳು ಅಂತ ಹೇಳಿದ್ದು. ಅಂದರೆ ಬಸವಣ್ಣನವರ ವಚನಗಳನ್ನು ತೋರಿಸಿ ತಪ್ಪು ತಪ್ಪಾಗಿ ನಾವು ಬೇರೆ ಹಿಂದೂಗಳು ಬೇರೆ ಅನ್ನೋ ಆ ಡಿವೈಡ್ ಕ್ರಿಯೇಟ್ ಮಾಡ್ತಾ ಇರೋ ರ್ಯಾಡಿಕಲ್ಸ್ಗೆ ಬಸವ ತಾಲಿಬಾನಿಗಳು ಅಂತ ಕರೆದಿದ್ದು. ಸೊ ಇಷ್ಟೊತ್ತರೆಗೂ ನಾವು ಮಾತಾಡಿದ್ದು ರಂಜಾನ್ ದರ್ಗಾ ಅನ್ನೋ ವ್ಯಕ್ತಿಯ ಬಗ್ಗೆ. ಸೊ ಈ ರಂಜಾನ್ ದರ್ಗಾ ಅಂತ ಮುಸ್ಲಿಂ ಕೋಮಿನವರು ಕೂಡ ಬಸವ ತತ್ವಗಳನ್ನ ಇದನ್ನ ತಪ್ಪಾಗಿ ಇಂಟರ್ಪ್ರಿಟ್ ಮಾಡ್ತಾ ಇದ್ದಾರೆ ಅನ್ನೋದು ಒಂದು ಬಿಟ್ಟರೆ, ಬಸವ ಧರ್ಮವನ್ನ ಒಪ್ಪಿ ಅವರ ಧರ್ಮದಲ್ಲಿರುವಂತಹ ನಾನೊಬ್ನೇ ದೇವರು ಅನ್ನೋದನ್ನ ಬಿಟ್ಟು ಬಸವಣ್ಣ ಶಿವನನ್ನ ದೇವರು ಅಂತ ಒಪ್ಪಿರೋದು ನಮಗೆಲ್ಲ ಬಹಳ ಸಂತೋಷದ ಸುದ್ದಿ. ಮತ್ತು ಅವ್ರ ಕೋಮಿನಲ್ಲಿ ಇರೋರೆಲ್ಲರೂ ಕೂಡ ಅಂಧಕಾರದಿಂದ ಬೆಳಕಿನೆಡೆಗೆ, ಅಂದ್ರೆ ಬಸವಣ್ಣ ಅವರ ತತ್ವಗಳನ್ನ ಒಪ್ಪಿ ಬಸವ ತತ್ವಗಳ ಕಡೆ ಬಂದ್ರೆ ನಮ್ಗಿನ್ನ ಸಂತೋಷ. ಇನ್ನು ನಾವು ಚರ್ಚೆ ಮಾಡಬೇಕಾಗಿರೋದು ಬಸವ ತತ್ವಗಳ ಜೊತೆಗೆ ಭಾರತದಲ್ಲಿರುವಂತಹ ಇನ್ನೂ ಅನೇಕ ವಿಚಾರಗಳಿದೆ. ಉದಾಹರಣೆಗೆ ಇಸ್ಲಾಂ ಕೋಮಿನಲ್ಲಿ there is no God but Allah ಅಂತಾರೆ. If there is no God then who is Allah? ಅಂದ್ರೆ ಒಂದು ದೇವರಿರಬೇಕು, ಇಲ್ಲ ಅಲ್ಲ ಇರಬೇಕು ಅಂತಾರೆ. ಒಂದು ವೇಳೆ ಅಲ್ಲ ದೇವರಲ್ಲ ಅಂದರೆ ಯಾರು ಅನ್ನೋ ಒಂದು ಪ್ರಶ್ನೆ ನಮ್ಮಲ್ಲಿ ಹುಟ್ಟತ್ತೆ. ಇವಾಗ ಉದಾಹರಣೆಗೆ there is only one God that is Allah ಅಂತ ಹೇಳಿದರೆ ಮುಗ್ದೋಗಿರೋದು, ಅಂದರೆ ಅದರಲ್ಲಿ ಗೊತ್ತಾಗ್ಬಿಡುತ್ತಪ್ಪ ಒಂದೇ ದೇವರು ಅದಲ್ಲ ಅಂತ. ಆದರೆ ಆ ಥರ ಹೇಳಿಲ್ಲ, there is no God but only Allah ಅಂತ ಹೇಳಿದ್ದಾರೆ. ಸೊ ಈ ಥರದ ವಿಚಾರಗಳ ಅಂದರೆ ಜನಗಳ ಮನಸ್ಸಲ್ಲಿ ಏನು ಕನ್ಫ್ಯೂಷನ್ ಇದೆ, ಈ ಥರದ ವಿಚಾರಗಳ ಬಗ್ಗೆ ಚರ್ಚೆ ಆಗಬೇಕು. ಇವತ್ತಿಗೂ ಭಾರತದಂಥ ದೇಶಗಳಲ್ಲೂ ಕೂಡ ಮುಸ್ಲಿಂ ಕೋಮಿನ ಹೆಣ್ಣು ಮಕ್ಕಳು ಮಸೀದಿ ಒಳಗಡೆ ಬರುವ ಹಾಗಿಲ್ಲ. ಇದು ನಿಜವಾದ ಅಸ್ಪೃಶ್ಯತೆ, ಇದು ಹೋಗಬೇಕು. ಹಿಂದೂ ಧರ್ಮದಲ್ಲೂ ಬ್ರಿಟಿಷರು, ಮೊಘಲರು ಇವರೆಲ್ಲ ಬಂದಮೇಲೆ ಅಸ್ಪೃಶ್ಯತೆ ಸ್ಟಾರ್ಟ್ ಆಯಿತು, ಅದು ತುಂಬ ಗಾಢವಾಗಿ ಹೋಯಿತು. ಆದರೆ ಇವತ್ತು ಹಿಂದೂ ಧರ್ಮ ಅವನ್ನೆಲ್ಲ ಮೆಟ್ಟಿ ನಿಂತು ರಿಫಾರ್ಮ್ ಆಗಿದೆ. ಅಂದರೆ ನೀವು ನೋಡ್ಬೋದು, ತಿರುಪತಿ ಅಂತ ದೇವಸ್ಥಾನಗಳಲ್ಲಿ ಅರ್ಚಕರು ಎಷ್ಟೊಂದು ಜನ ದಲಿತ ಸಮುದಾಯಕ್ಕೆ ಸೇರಿದವರು ಇದ್ದಾರೆ. ರಾಮ ಮಂದಿರದಲ್ಲಿ ಜಾತಿ ಭೇದ ಭಾವ ಇಲ್ದಿರ, ಅಂದರೆ ಎಲ್ಲ ಜಾತಿಯ ಅರ್ಚಕರು ಕೂಡ ರಾಮ ಮಂದಿರದಲ್ಲಿದ್ದಾರೆ. ಸೊ ಈಗ ಹಿಂದೂ ಧರ್ಮದಲ್ಲಿ ಆ ರಿಫಾರ್ಮ್ಸ್ನ ನಾವು ಕಂಡಿದ್ದೀವಿ, ಆದರೆ ಇಸ್ಲಾಂ ಕೋಮಿನಲ್ಲಿ ಆ ರಿಫಾರ್ಮ್ಸ್ ಕಾಣಿಸ್ತಾ ಇಲ್ಲ. 1400 ವರ್ಷಗಳಾದರೂ ಕೂಡ ಇವತ್ತಿಗೂ ಮಸೀದಿ ಒಳಗಡೆ ಹೆಣ್ಣು ಮಕ್ಕಳು ಬರೋ ಹಾಗಿಲ್ಲ ಅಂದರೆ ನಿಜವಾದ ಅಸ್ಪೃಶ್ಯತೆ ಇದು. ಇದನ್ನು ಹೋಗಲಾಡಿಸಬೇಕು. ಇದನ್ನು ಹೋಗಲಾಡಿಸೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳಾಗಬೇಕು. ಸೊ ಮುಸ್ಲಿಂ ಕೋಮಿನಲ್ಲಿ ಈ ಅಸ್ಪೃಶ್ಯತೆ ಅನ್ನೋದು ಬರೀ ಹೆಣ್ಣು ಗಂಡಿನ ಮಧ್ಯೆ ಇದೆಯಾ ಅಥವಾ ನಾನು ಮುಸ್ಲಿಂ ಅವನು ಕಾಫಿರ್ ಅನ್ನೋದ್ರ ಮಧ್ಯನೂ ಇದೆಯಾ ಅಂತ ಈ ಒಂದು ವರ್ಸಸ್ನ ನೋಡಿ ತಿಳ್ಕೊಳ್ಳೋಣ. ಚಾಪ್ಟರ್ 9 ವರ್ಸ್ 28 ಅಲ್ಲಿ ಹೇಳ್ತಾರೆ, ಓ you who believe. ಅಂದರೆ ಇಲ್ಲಿ ಬಿಲೀವ್ ಅಂದರೆ ಯಾರು ಅಲ್ಲನನ್ನು ನಂಬ್ತಾರೆ ಅವ್ರನ್ನ ಬಿಲೀವರ್ಸ್ ಅಂತಾರೆ, ಯಾರು ನಂಬೋದಿಲ್ವೋ ಅವರನ್ನು ಕಾಫಿರ್ಸ್ ಅಂತ ಕರೀತಾರೆ. So O you who believe, the idolaters ಅಂದರೆ ಯಾರು ಮೂರ್ತಿ ಪೂಜೆ ಮಾಡ್ತಾರೆ, the idolaters are nothing but unclean ಅಂದರೆ ಗಲೀಜು. So they shall not approach the sacred mosque after this year. ಅಂದರೆ ಯಾರು ಮೂರ್ತಿ ಪೂಜೆ ಮಾಡ್ತಾರೋ ಆ ಗಲೀಜು, ಅಂದರೆ ಅವರನ್ನು ಗಲೀಜು ಅಂತಾರಲ್ಲ, ಸೊ ಆ ಗಲೀಜು ನಮ್ಮ ಮಸೀದಿಗಳ ಹತ್ರ ಬರ್ದೇ ಇರೋ ಥರ ನೋಡ್ಕೋ. And if you fear poverty then Allah will enrich you out of his grace if he please, surely Allah is knowing wise. ಇಲ್ಲಿ ಹೇಳ್ತಾ ಇದ್ದಾರೆ, ಆ ಕಾಫಿರ್ ಜನ ಅಂದರೆ ಆ ಗಲೀಜ್ ಜನ ನಿನ್ನ ಮಸೀದಿ ಹತ್ರ ಬರ್ದಿರೋ ಒಂದು ವೇಳೆ ನಿನಗೆ ಲಾಸ್ ಆದರೆ ಅಲ್ಲ ನಿನಗೆ ದುಡ್ಡು ಕೊಡ್ತಾರೆ, ಯೋಚನೆ ಮಾಡಬೇಡ ಅಂತ. ಸೊ ಇದು ನಿಜವಾದ ಅಸ್ಪೃಶ್ಯತೆ. ಇದೇ ಕಾರಣಕ್ಕೆ ಅನ್ಸುತ್ತೆ ಗಣೇಶನ ಪ್ರೊಸೆಷನ್ಗಳು ಹೋದಾಗ ಕಲ್ಲೊಡೆಯೋದು, ಯಾವುದೇ ರಾಮನ ಶೋಭಾಯಾತ್ರೆಗಳು ಹೋದಾಗ ಕಲ್ಲೊಡೆಯೋದು, ಇದೇ ಕಾರಣಕ್ಕೆ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಸೊ ಈ ಥರದ ಬಗ್ಗೆ ನಾವು ಚರ್ಚೆ ಮಾಡಬೇಕು. ಸೊ ಇಲ್ಲಿ ಮುಸ್ಲಿಂ ಕೋಮಿನ ಒಂದು ಹೆಣ್ಮಗಳು ಏನು ಹೇಳ್ತಾಳೆ ಅಂದರೆ, ನೀವೇ ನೋಡಿ.
Guys, I'm so annoyed right now. Like, you can't even. I went to Masjid Abu Bakr, okay, and they specifically don't give iftar to females. I don't know why that's the case. It's another reason if they ran out of food, that's completely fine. But every single day of Ramadan, they haven't been given food to females specifically. Like, how wrong is that? How biased is that? And the males, all of them get it. And I can't even go into the office because it's in the male section. And I went downstairs to talk to some workers, and they're like, oh, sorry, like, I know this is weird, this is stupid, but I can't really do anything about it. I'm sorry on their behalf. And I'm like, okay, who do I call? Like, who do I reach out to? Who do I complain to? Because this is not right. Like, you shouldn't give it to anybody in that case, right? Like, the females are with kids and they don't have any food, and it's not like there's a lot of us. There's only like maybe 20 of us, and we're just sitting there and waiting, you know? And then ultimately people like have to go and eat somewhere else. Like, how is that right?
So ಇದೆಲ್ಲ ನಾನು ಯಾವುದೋ ಕಪೋಲ ಕಲ್ಪಿತ ಕಥೆಗಳು ಹೇಳ್ತಾ ಇದ್ದೀನಿ, ಇಲ್ಲದೆ ಇರೋದು ಹೇಳ್ತಾ ಇದ್ದೀನಿ ಅಂದರೆ ಇದನ್ನ ಮುಸ್ಲಿಂ ಕೋಮಿನ ಒಂದು ಹೆಣ್ಣುಮಗಳು ಹೇಳ್ತಾಳೆ ಕೇಳಿ. ಮಸೀದಿ ಒಳಗಡೆ ಅವಳಿಗೆ ಇಫ್ತಾರ್ ಅಂದರೆ ಇದೆ ರಂಜಾನ್ನ ತಿಂಗಳಾಗಿರೋ ಕಾರಣ ಉಪವಾಸ ಮುರಿದ ಮೇಲೆ ಅವಳಿಗೆ ತಿನ್ನೋದಿಕ್ಕೆ ಏನು ಕೊಡ್ತಾ ಇಲ್ಲ ಮಸೀದಿ ಒಳಗಡೆ, ಬರೀ ಗಂಡಸರಿಗೆ ಮಾತ್ರ ಕೊಡ್ತಾ ಇದ್ದಾರೆ ಅಂತ ಈ ಹೆಣ್ಮಗಳು ಹೇಳ್ತಾಳೆ. ಈ ಥರದ ಮೌಢ್ಯಗಳನ್ನು ನಾವು ಮೆಟ್ಟಿ ನಿಲ್ಲಬೇಕು. ಇದನ್ನೇ ಬಸವಣ್ಣ ಅವರು ಹೇಳಿದ್ದು. ಅವಳು ಹೆಣ್ಣಾಗಿ ಹುಟ್ಟಿದಾಳೆ ಅನ್ನೋ ಕಾರಣಕ್ಕೆ ನೀವು ಆಕೆಯನ್ನು ಮಸೀದಿಗೆ ಬಿಡದೇ ಇರೋದು ಪ್ರಪಂಚದಲ್ಲಿ ಇವತ್ತಿಗೂ ಇರುವಂತಹ ಬಿಗ್ಗೆಸ್ಟ್ ಮೆನೆಸ್ ಅಂತ ನಾನು ಹೇಳ್ತೀನಿ. ಇದೇ ಅಸ್ಪೃಶ್ಯತೆ ಅಂದರೆ. ಈಗಿನ ಕಾಲಕ್ಕೆ ಅಸ್ಪೃಶ್ಯತೆ ಇರಬಾರದು. ಇಂತಹ ಅಸ್ಪೃಶ್ಯತೆಗಳು ಮೊದಲು ಹೋಗಬೇಕು. ಸೊ ನಾನು ಏನು ಹೇಳಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಅಂದರೆ, ಬಸವಣ್ಣನವರ ವಚನಗಳು 6ನೇ ಕ್ಲಾಸ್ ಮಕ್ಕಳಿಗೂ ಆರಾಮಾಗಿ ಅರ್ಥ ಆಗುವಂಥ ವಚನಗಳು. ಅದನ್ನು ಕುತ್ಕೊಂಡು ಇಂಟರ್ಪ್ರಿಟ್ ಮಾಡೋ ಬದಲು ಈ ಥರದ ವಿಷಯಗಳನ್ನು, ಅಂದರೆ ಸಾಮಾಜಿಕ ಪಿಡುಗುಗಳೇನಿದೆ ಇವತ್ತು ಅಂಥದ್ರ ಬಗ್ಗೆ ಚರ್ಚೆ ಆಗೋದು ಒಳ್ಳೆಯದು. ಅವನ್ನೆಲ್ಲ ಬಿಟ್ಟು ಸ್ವರ್ಗ, ನರಕ, ಪುನರ್ಜನ್ಮ ಇಂಥದ್ರ ಬಗ್ಗೆ ನೀವು ಬಸವಣ್ಣನವರ ಹೆಸರು ಹೇಳ್ಕೊಂಡು ಕಟ್ಟುಕತೆ ಕಟ್ಟೋದು ಸರಿಯಲ್ಲ. ಮತ್ತು ಈ ಥರದ್ದೆಲ್ಲ ಏನಕ್ಕೆ ಮಾಡ್ತೀರಾ ಅಂದರೆ, ಆಬ್ವಿಯಸ್ಲಿ ಇದೆಲ್ಲ ರಾಜಕೀಯ ಕಾರಣಕ್ಕೋಸ್ಕರ ಮಾಡ್ತೀರಾ. ಮತ್ತು ಈ ಥರ ಮಾಡೋದ್ರಿಂದ ಏನು ರಾಜಕೀಯವಾಗಿ ಏನು ಲಾಭ ಅಂದರೆ, ಲಿಂಗಾಯತರು ಬೇರೆ, ಹಿಂದೂಗಳು ಬೇರೆ, ಲಿಂಗಾಯತರಲ್ಲಿ ವೀರಶೈವರು ಬೇರೆ, ಪಂಚಮಸಾಲಿಗಳು ಬೇರೆ, ಈ ಥರ ಎಲ್ಲ ಡಿವೈಡ್ ಮಾಡಿ ಓಟೆಲ್ಲ ಹೊಡೆದು ಚಿಂದಿ ಚಿತ್ರಾನ್ನ ಮಾಡಿ ನೀವು ಮಜಾ ತೊಗೊಬೋದು ಅಂತ ನೀವು ಅಂದ್ಕೊಂಡಿದ್ದೀರಾ. ಆದರೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನೀವು ಲಿಂಗಾಯತ ಧರ್ಮ ಅಂತ ಕರೀರಿ, ಬಸವ ಧರ್ಮ ಅಂತ ಕರೀರಿ, ವೀರಶೈವ ಧರ್ಮ ಅಂತ ಕರೀರಿ, ನಾವು ಕೊನೆಗೆ ಹೇಳೋದು ಓಂ ನಮಃ ಶಿವಾಯ ಅಂತಾನೆ. ನೀವು ಶಿವನ ಭಕ್ತರನ್ನು ಹಿಂದೂಗಳಲ್ಲ ಅಂತ ನೀವು ಲಿಂಗಾಯತರಿಗೆ ಕನ್ವಿನ್ಸ್ ಮಾಡೋದೇ ಆದರೆ ನಿಮಗೆ ಆಲ್ the best, ಶರಣು ಶರಣಾರ್ಥಿ. ಮತ್ತು ಇವತ್ತಿನ ಪರಿಸ್ಥಿತಿಗೆ ನಾನು ಹೇಳ್ತಾ ಇರೋದು ಸರಿ ಇದೆಯಾ? ಸುಮ್ಮನೆ ಒಂದು ನಿಮಿಷದಲ್ಲಿ ನೋಡಿಬಿಡೋಣ. ಪಂಚಮಸಾಲಿ ಲಿಂಗಾಯತರು ರಿಸರ್ವೇಷನ್ ಕೇಳಿದಾಗ ಲಾಠಿ ಚಾರ್ಜ್ ಮಾಡಿದರು. ಅವರ ಹಕ್ಕು ಕೇಳೋದು ಅವ್ರು ಕೇಳಿದರು, ಅದಕ್ಕೆ ಲಾಠಿ ಚಾರ್ಜ್ ಮಾಡಿದರು. ಸಂವಿಧಾನ ಬಾಹಿರ ಮುಸ್ಲಿಮರಿಗೆ ರಿಸರ್ವೇಷನ್ ಕೊಡೋದು, 2B ಕೆಳಗಡೆ ಸೇರಿಸಿ OBCಗಳಿಗೆ ಕೊಡಬೇಕಾಗಿರೋದನ್ನು ಮುಸ್ಲಿಮರು ಕೊಟ್ಟರು. ನಾವಿಲ್ಲಿ ಹೊಡೆದಾಡ್ತಾ ಇದ್ದೀವಿ ಪಂಚಮಸಾಲಿ, ವೀರಶೈವ, ಲಿಂಗಾಯತ, ಪುನರ್ಜನ್ಮ, ಈ ಜನ್ಮ ಬಳಿಕಿಲ್ಲ ಅಂತ. ನೋಡಿ, ಅವ್ರು ರಿಸರ್ವೇಷನ್ ತೊಗೊಂಡೋದ್ರು. ನಾವು ಇವತ್ತಿಲ್ಲಿ ಹೊಡೆದಾಡ್ತಾ ಇದ್ದೀವಿ, ನಾವು ಕನ್ನಡ, ಅವನು ಮರಾಠಿ, ಅದು ಮಹಾರಾಷ್ಟ್ರ, ಇದು ಕರ್ನಾಟಕ ಅಂತ. ನಾವೆಲ್ಲ ಅಣ್ಣ ತಮ್ಮಂದಿರೇ. ಶಿವಾಜಿ ಮಹಾರಾಜರು ಗೆದ್ದು ಬಂದ ಸಾಮ್ರಾಜ್ಯನ ಹಿಂದೂ ಸಾಮ್ರಾಜ್ಯ ಅಂತ ಕರೆದ್ರೆ ಹೊರತು ಶಿವಾಜಿ ಸಾಮ್ರಾಜ್ಯ ಅಂತ ಕರೀಲ್ಲ. ಅವಾಗ ಮರಾಠ ಸಾಮ್ರಾಜ್ಯ ಅಂತ ಮಾಡಿಬಿಡ್ಬೋದಾಗಿತ್ತಲ್ಲ, ಏನಕ್ಕೆ ಅವ್ರು ಹಿಂದವಿ ಸಾಮ್ರಾಜ್ಯ ಕಟ್ಟಿದ್ರು? ನಾವಿಲ್ಲಿ ಕನ್ನಡ, ಮರಾಠಿ ಅಂತ ಹೊಡೆದಾಡ್ತಾ ಇದ್ರೆ ಅಲ್ಲಿ ಉರ್ದು ಶಾಲೆಗಳಿಗೆ 100 ಕೋಟಿ ಫಂಡು, ಆ ವಕ್ಫ್ದು ಕಾಂಪೌಂಡ್ ಕಟ್ಟಕ್ಕೆ 106 ಕೋಟಿ. ಅದೇ ಕನ್ನಡ ವಿಶ್ವವಿದ್ಯಾನಿಲಯಗಳನ್ನು ಮುಚ್ತಾ ಇದ್ದಾರೆ, ಕಾಸಿಲ್ವಂತೆ. 9ರಿಂದ 47 ವಿಶ್ವವಿದ್ಯಾನಿಲಯಗಳಿಗೆ ನಡೆಸೋದಕ್ಕೆ ದುಡ್ಡಿಲ್ಲ, ನಾವು ಅದನ್ನು ವಿಲೀನ ಮಾಡ್ತೀವಿ. ಆದರೆ ನಾವಿಲ್ಲಿ ಹೊಡೆದಾಡ್ತಾ ಇರೋದು, ನಾವು ಮರಾಠಿ, ನೀನು ಕನ್ನಡ. 4% ರಿಸರ್ವೇಷನ್ ಆ ಬಿಲ್ ಪಾಸ್ ಆಗಿದ ತಕ್ಷಣ ನೆಕ್ಸ್ಟ್ ದಿವಸ ಗಲಾಟೆ, ಏನೋ ಮಹಾರಾಷ್ಟ್ರದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿಬಿಟ್ಟಿದ್ದಾರೆ ಅಂತ ಇಡೀ ಕರ್ನಾಟಕ ಬಂದ್ ಮಾಡ್ತಾರಂತೆ. ಇಡೀ ಮಾಧ್ಯಮದಲ್ಲಿ ಅದೇ ಸುದ್ದಿ, 4% ರಿಸರ್ವೇಷನ್ ಕೊಟ್ಟಿದ್ದು ಸತ್ತೇ ಹೋಯ್ತು, ಅಂದರೆ ಆ ಸುದ್ದಿ ಸತ್ತು ಹೋಯ್ತು. ಸೊ ನಮ್ಮನ್ನೆಲ್ಲ ಬೇರೆ ಕಡೆ ತೋರಿಸ್ತಾ ಇದ್ದಾರೆ, ಇವ್ರು ಬೇರೆ ಮಾಡ್ತಾ ಇದ್ದಾರೆ. ಇದೆಲ್ಲ ಏನಕ್ಕೆ? ಓಟಿಗೋಸ್ಕರ. ಹಿಂದೂ ಸಮಾಜ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಹೊಡೆದಾಳುವಂತಹ ನರಿಗಳನ್ನು ಚೂ ಬಿಟ್ಟು ನಮ್ಮ ನಮ್ಮ ಮಧ್ಯೆ ತಂದಿಟ್ಟು ನಮ್ಮನೆ ಬೆಂಕಿಯಲ್ಲಿ ಅವ್ರು ಅಡುಗೆ ಮಾಡಿ ತಿಂತಾರೆ. ಎಚ್ಚರ.